Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಮೂರು ದಿವಸದ ವಿಡಿಯೋ ಇರುತ್ತೆ. ಯಾಕೆಂದರೆ ನಾನು ವಿಡಿಯೋನೇ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಅಡುಗೆ ಮಾಡಿದ್ದು ಮಾತ್ರ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಇವಾಗ ಇಲ್ಲಿ ನುಗ್ಗೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಪಾತ್ರೆನೂ ನೋಡಿ, ಅಡುಗೆ ಆದಮೇಲೆ ಊಟ ಆದಮೇಲೆ ಪಾತ್ರೆನೂ ಎಲ್ಲ ತೊಳಿಬೇಕು. ನನ್ನ ಮಗಳು ಇಲ್ಲಿ ಅವಳಿಗೇನೋ ತಲೆನೋವು ಅಂತ ಹೇಳ್ಬಿಟ್ಟು ವಿಕ್ಸ್ ಹುಡ್ಕೊಂಡು ನಿಂತಿದ್ದಾಳೆ. ಓದ್ತಾ ಇದ್ದವಳು, ಓದಿ ಓದಿ ತಲೆನೋವು ಬಂದ್ಬಿಟ್ಟೈತೆ ಅವಳಿಗೆ ಎಕ್ಸಾಮ್ಗೆ. ವಿಕ್ಸ್ ಹುಡುಕ್ತಾ ಇದ್ಲು, ಇವಾಗ ಸಿಕ್ತು, ತಿಕ್ಕೊತಾ ಇದ್ದಾಳೆ. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ಲು ಸ್ಟೋರೇಜ್ ಆಗಿಬಿಟ್ಟಿತ್ತು, ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಒಂದು ಮೂರು ದಿವಸದ್ದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿರೋದನ್ನ ಇವತ್ತು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋಯಿಂದ ಕರೆಕ್ಟಾಗಿ ವಿಡಿಯೋ ಬರುತ್ತೆ. ಯಾಕೆಂದರೆ ಎಲ್ಲ ಹಳೇದು ಏನೇನು ವಿಡಿಯೋ ಇದೆಯಲ್ಲ ಅದನ್ನೆಲ್ಲ ಸ್ವಲ್ಪ ಡಿಲೀಟ್ ಮಾಡಿ, ಸ್ಟೋರೇಜ್ ಎಲ್ಲ ಸ್ವಲ್ಪ ಖಾಲಿ ಮಾಡಿ ಆಮೇಲೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ತುಂಬ ಜಾಸ್ತಿ ಆಗಿಬಿಟ್ಟಿತ್ತು, ವಿಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಈ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇನ್ನೇನು ಸಾಂಬಾರು ಆಯಿತು. ಇವಾಗ ಇವತ್ತೇನು ಮುದ್ದೆ ಮಾಡಲಿಲ್ಲ, ಅನ್ನನೇ ತಿನ್ನೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಬೇಳೆ ಆಲೂಗಡ್ಡೆ ಸಾರಲ್ಲಿ ಅನ್ನ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವತ್ತು ಅದೇ ಮಾಡ್ತಾಯಿದ್ದೀನಿ. ಮಾತಾಡೋಕ್ಕೂ ಕೂಡ ಮೂಡಿರಲಿಲ್ಲ, ಯಾಕಂದರೆ ಈ ವಿಡಿಯೋ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಏನೋ ಬೇಜಾರು ಥರ ಆಗ್ತಾಯಿತ್ತು. ಅದಕ್ಕೆ ಸುಮ್ಮನೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು like and share and comment ಮಾಡಿ, ಓಕೆನಾ ಫ್ರೆಂಡ್ಸ್? ಪಾತ್ರೆನೂ ತೊ ಸ್ವಲ್ಪ ತೊಳೆಯೋದಿತ್ತು, ಅದಕ್ಕೆ ಎಲ್ಲ ಇವಾಗ ಅಡುಗೆ ಆಗಿ ಊಟ ಆದಮೇಲೆ ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಬಂದಳು, ತಲೆನೋವು ಅಂತ ಇದ್ಲು, ಊಟ ಹಾಕ್ಕೊಡು ಅಂತ ಇದ್ಲು, ಊಟ ಹಾಕ್ಕೊಡ್ತಾ ಇದ್ದೆ. ಇನ್ನೇನು ಊಟ ಮಾಡಬೇಕು.
ಅಷ್ಟೊಂದು ಬೇಡ, ಈ ಕಡೆ ಬೆಚ್ಚಗಾಗಿದೆ, ಇಷ್ಟು ಸಾಕು.
ಇದು ಎತ್ತು, ಇದು ಇದು ಇದು.
ಚಿನ್ನ, ಊಟ. ತುಪ್ಪ ಬೇಕಾ? ನೀನೊಂಚೂರು ತಿಂತೀಯಾ ಏನೋ? ಫ್ಯಾನ್ ಹಾಕೊಂಡು ಏನು ಕೇಳಿಸೋದು ಇಲ್ಲ.
ಅಪ್ಪ, ಅಪ್ಪ.
ಏನಂತ?
How come state?
ಅಯ್ಯೋ, ಲೈಟ್ ಆರಿಸ್ಲಿಲ್ಲ.
Don't bother me ಎಲ್ಲ.
ಅಲ್ಲಿ ಲೈಟರ್ಸ್. ಕತ್ತಲ್ಲಿ ಏನು ಸರ ಇಲ್ಲ, ಎಲ್ಲ ತೆಗೆದು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಫುಲ್ಲು ಸೆಕೆಗೆ ನೆವೆ ಆಗ್ತಾಯಿತ್ತು, ಅದಕ್ಕೆ ಎಲ್ಲ ತೆಗೆದು ಬಿಟ್ಟಿದ್ದೀನಿ. ಇಲ್ಲೆಲ್ಲ ಗುಳ್ಳೆ ಆಗ್ಬಿಟ್ಟೈತೆ. ಚೆನ್ನಾಯ್ತಾ ಸಾರು?
ನಾನು ಬರಲ್ಲ ಅನ್ಕೊಂತ.
ಆ
ಬರಲ್ಲ.
ಏನು
ಬರಲ್ಲ ತಿಂತಿರೋದು.
ಯಾಕೆ?
ಬಿಸಿ.
ಇದು ಅದರ ನೆಕ್ಸ್ಟ್ ಡೇ ನಾ ನೈಟ್ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಾನಿಲ್ಲಿ ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ ಇವತ್ತು. ಹಾಗಲಕಾಯಿ ಗೊಜ್ಜು ಮತ್ತು ಇದ್ರ ಜೊತೆಗೆ ಚಪಾತಿ ಮಾಡಿದ್ದೀನಿ. ಈ ರೆಸಿಪಿ ನಿಮಗೆ ತೋರಿಸ್ಬೇಕು ಅಂತ ಇದ್ದೆ, ಆದರೆ ಏನು ಮಾಡೋದು, ಸ್ಟೋರೇಜ್ ಇರಲಿಲ್ಲ. ಪಾತ್ರೆನೂ ಎಲ್ಲ ನೀಟಾಗಿ ತೊಳೆದು ಹಾಗಲಕಾಯಿ ಗೊಜ್ಜು ಮತ್ತು ಚಪಾತಿ ಮಾಡಿದ್ದೆ. ಇದು ಅದ್ರ ಬೆಳಿಗ್ಗೆ, ನೆಕ್ಸ್ಟ್ ಡೇ ಬೆಳಿಗ್ಗೆ. ಇದು ಬೆಳಿಗ್ಗೆ ಸ್ವಲ್ಪ ಹಾಗಲಕಾಯಿ ಗೊಜ್ಜಿತ್ತು, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಹುಣಸೆಹಣ್ಣು ಗೊಜ್ಜು ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಗೊಜ್ಜು ಮಾಡಿ ಜಾಸ್ತಿ ದಿವಸ ಆಗಿತ್ತು. ಹುಣಸೆಹಣ್ಣು ಗೊಜ್ಜಲ್ಲಿ ಹುಣಸೆಹಣ್ಣು ಚಿತ್ರಾನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನೇ ಇವಾಗ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಗೊಜ್ಜಿಗೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕ್ಬಾರ್ದು, ಖಾರದ ಪುಡಿ ಹಾಕಬೇಕು. ಆವಾಗಲೇ ಅದರದ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಆಯಿತು. ಇದು ಚೆನ್ನಾಗಿ ಕುದ್ದಿದ ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಗೊಜ್ಜು ರೆಡಿ ಆಯಿತು. ನಾನು ಈ ರೀತಿ ತೆಳುವಾಗಿ ಮಾಡಿಕೊಂಡೆ. ಇದನ್ನು ಗಟ್ಟಿ ಕೂಡ ಮಾಡ್ಕೊಬೋದು. ನಾನು ಈ ರೀತಿ ಮಾಡಿದ್ದೀನಿ. ಇವತ್ತು ನುಗ್ಗೆ ಸೊಪ್ಪು ಬಸ್ಸಾರು, ನುಗ್ಗೆ ಸೊಪ್ಪು ಬೇಳೆ ಹೆಸರು ಕಾಳು ಹಾಕಿ ಬಸ್ಸಾರು ಮಾಡಿ ಆಗಲೇ ಊಟ ಮಾಡ್ತಾಯಿದ್ದಾರೆ. ಇಲ್ಲಿ ಮಜ್ಜಿಗೆ ಮಾಡಿಟ್ಟಿದ್ದೀನಿ ಊಟ ಆದಮೇಲೆ ಕುಡಿಯೋಕ್ಕೆ. ಬಸ್ಸಾರು ಮಾಡಿದ್ದೀನಿ, ತೆಂಗಿನಕಾಯಿ ಹಾಕಿಲ್ಲ ಇವತ್ತು, ಹಾಗೆ ಮಾಡಿರೋದು ಅನ್ನ. ಬೆಳಿಗ್ಗೆ ಹುಣಸೆಹಣ್ಣು ಗೊಜ್ಜು ಮಾಡಿದ್ದೆ ನೋಡಿ, ಇನ್ನೂ ಸ್ವಲ್ಪ ಇದೆ.